ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ ಯಜುರ್ವೇದ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 9ನೆಯ ಮಂತ್ರವನ್ನು ಗಮನಿಸೋಣ. ಅಗ್ನೇವೇಹೆ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಅಗ್ನಿ ದೇವತೆ, ಜಗತಿ ಛಂದಸ್ಸು, ನಿಷಾದ ಸ್ವರ. ಮತ್ತೆ ಆ ಯಜ್ಞದಿಂದ ಏನು ಆಗುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अग्नेवेर्होत्रं वेदोच्यमवतां त्वां द्यावा पृथिवी अवत्यं द्यावा पृथिवी। शिष्टकृद्देवेभ्य इन्द्र आज्येन हविषा भूत्स्वाहा संज्योतिषा ज्योतिः।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಅಗ್ನೇ ಪರಮೇಶ್ವರನೇ ಅಥವಾ ಭೌತಿಕ ಅಗ್ನಿಯೇ, ವೇಹೆ ಯಜ್ಞ ಕರ್ಮವನ್ನು ರಕ್ಷಿಸು ಅಥವಾ ಅಗ್ನಿಯು ಯಜ್ಞ ಕಾರ್ಯವನ್ನು ನೆರವೇರಿಸಿಕೊಡುತ್ತದೆ. ಹೋತ್ರಂ ಯಜ್ಞ ಕರ್ಮವನ್ನು ವೇಹೆ ರಕ್ಷಿಸು ಅಥವಾ ನೆರವೇರಿಸಿಕೊಡುತ್ತದೆ. ದೂತ್ಯಂ ದೂತ ಕಾರ್ಯವನ್ನು ಅವತಾಂ ರಕ್ಷಿಸುತ್ತವೆ. ತ್ವಾಂ ಆ ಯಜ್ಞ ಕರ್ಮವನ್ನು ದ್ಯಾವಾ ಪೃಥಿವಿ ಪ್ರಕಾಶಮಯವಾದ ಸೂರ್ಯಲೋಕ ಮತ್ತು ಪೃಥ್ವಿಗಳು ಯಜ್ಞ ಕರ್ಮವನ್ನು ರಕ್ಷಿಸುತ್ತವೆ. ಆವ ನೀನು ದ್ಯಾವಾ ಪೃಥಿವಿಗಳನ್ನು ಅಥವಾ ಯಜ್ಞ ಕರ್ಮ ಮತ್ತು ದೂತ ಕರ್ಮಗಳನ್ನು ರಕ್ಷಿಸು. ತ್ವಂ ನೀನು ಅಥವಾ ಅಗ್ನಿಯು ಅಗ್ನಿಹೋತ್ರ ಮತ್ತು ದೂತ ಕರ್ಮಗಳನ್ನು ಹೊಂದಿ ದ್ಯಾವಾ ಪೃಥಿವಿಗಳನ್ನು ರಕ್ಷಿಸುತ್ತದೆ. ದ್ಯಾವಾ ಪೃಥಿವಿ ದ್ಯಾವಾ ಪೃಥಿವಿಗಳನ್ನು ನಮಗೆ ಪ್ರಾಪ್ತವಾಗಿರುವ ನ್ಯಾಯ ಪ್ರಕಾಶ ಮತ್ತು ಪೃಥಿವಿ ರಾಜ್ಯಗಳನ್ನು ಶಿಷ್ಯಕೃತ ಶುಭಕರವಾದ ಇಷ್ಟವನ್ನು ಸ್ಥಿಷ್ಠಕೃತ ಶುಭಕರವಾದ ಇಷ್ಟವನ್ನು ನೆರವೇರಿಸಿಕೊಡುವ ದೇವೇಭ್ಯ ವಿದ್ವಾಂಸರಿಗೆ ಅಥವಾ ದಿವ್ಯ ಸುಖಗಳ ಪ್ರಾಪ್ತಿಗಾಗಿ ಇಂದ್ರಃ ಭೌತಿಕವಾದ ಸೂರ್ಯ ಅಥವಾ ವಾಯುವು ಆಜ್ಯೇನ ಯಜ್ಞ ಕಾರ್ಯದಲ್ಲಿ ಅಗ್ನಿಯನ್ನು ಹಾಕಲು ಯೋಗ್ಯವಾದ ಘೃತ ಮುಂತ ಮೊದಲಾದುವುದರಿಂದ ಸಂಸ್ಕರಿಸಲ್ಪಟ್ಟ ಹವಿಷ ಹೋಮದ್ರವ್ಯದಿಂದ ಭೂತ್ ಯಾವ ಪೃಥಿವಿಗಳ ರಕ್ಷಕವಾಗಿ ಆಗುತ್ತದೆ. ಸ್ವಾಹ ವೇದವಾಣಿಯು ಈ ಕರ್ಮವನ್ನು ಉಪದೇಶಿಸುತ್ತದೆ. ಕಂ ಚೆನ್ನಾಗಿ ರಕ್ಷಿಸುತ್ತದೆ. ಜ್ಯೋತಿಷ ತೇಜಶಾಲಿಯಾದ ಲೋಕ ಸಮೂಹದೊಡನೆ ಜ್ಯೋತಿಹಿ ಪ್ರಕಾಶಮಯವಾದ ಸೂರ್ಯ ಅಥವಾ ವಾಯುವು ಜ್ಯೋತಿಹಿ ಪ್ರಕಾಶಮಯನು, ಜ್ಞಾನ ಸ್ವರೂಪನು, ಪರಮೇಶ್ವರನು ಆದ ನೀನು ಜ್ಯೋತಿಷ ವಿಜ್ಞಾನ ಜ್ಯೋತಿಯಿಂದ, ಅಂದರೆ ವಿಜ್ಞಾನ ಪ್ರಕಾಶವನ್ನು ನೀಡುವುದರಿಂದ ಸಂ ಅವ ನಮ್ಮನ್ನು ಚೆನ್ನಾಗಿ ರಕ್ಷಿಸು. ಯಜ್ಞದಿಂದ ಏನು ಆಗುತ್ತದೆ ಎಂಬುದನ್ನು ತಿಳಿಸುವ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಮನುಷ್ಯರನ್ನು ಕುರಿತು ವೇದಗಳಲ್ಲಿ ಹೀಗೆ ಉಪದೇಶ ಮಾಡಿದ್ದಾನೆ. ಮನುಷ್ಯರು ಅಗ್ನಿ, ಪೃಥಿವಿ, ಸೂರ್ಯ, ವಾಯು ಮೊದಲಾದ ಪದಾರ್ಥಗಳಿಂದ ಅಗ್ನಿಹೋತ್ರ ಮತ್ತು ದೂತಕರ್ಮವನ್ನು ಆಯಾ ಕರ್ಮದ ನಿಮಿತ್ತವನ್ನು, ಅಂದರೆ ಕಾರಣ ಮತ್ತು ಪ್ರಯೋಜನಗಳನ್ನು ಚೆನ್ನಾಗಿ ತಿಳಿದು ಅನುಷ್ಠಾನ ಮಾಡಿದರೆ ಅಂತಹ ಕರ್ಮವೆಲ್ಲವೂ, ಅಂದರೆ ಆ ರೀತಿ ನಡೆಸುವ ಎಲ್ಲ ಕರ್ಮಗಳು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುತ್ತವೆ. ಅಂದರೆ ಯೋಗ್ಯವಾದ ರೀತಿಯಲ್ಲಿ ಮನುಷ್ಯನು ಅಗ್ನಿ, ಪೃಥಿವಿ, ಭೂಮಿ ಹಾಗೂ ಸೂರ್ಯ, ಸೂರ್ಯನ ಕಿರಣಗಳು, ವಾಯು ಮೊದಲಾದ ಪದಾರ್ಥಗಳಿಂದ ಅಗ್ನಿಹೋತ್ರ ಮತ್ತು ದೂತಕರ್ಮವನ್ನು ಯೋಗ್ಯವಾದ ರೀತಿಯಲ್ಲಿ ಆಚರಿಸಿದರೆ ಅದರಿಂದ ನಮ್ಮ ಇಷ್ಟಾರ್ಥವು ನೆರವೇರುತ್ತದೆ. ಎಂಟನೆಯ ಮಂತ್ರದಲ್ಲಿ ಯಾವ ಯಜ್ಞ ಸಾಧನವನ್ನು ಹೇಳಲಾಗಿತೋ ಅದರ ಫಲವನ್ನು ಈ ಒಂಬತ್ತನೆಯ ಮಂತ್ರದಲ್ಲಿ, ಅಂದರೆ ಆ ರೀತಿ ಯಜ್ಞವನ್ನು ಅನುಷ್ಠಾನ ಮಾಡುವುದರಿಂದ ದೊರೆಯುವ ಫಲವನ್ನು ಈ ಒಂಬತ್ತನೆಯ ಮಂತ್ರದಲ್ಲಿ ಸ್ಪಷ್ಟಪಡಿಸಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.